ಈಗ ಬಿಗ್ ಬಾಸ್ ಅಂತ ಹೇಳಿ ಬಂದಾಗ ಇತ್ತೀಚೆಗೆ ಕಳೆದ ಕೆಲ ದಿನಗಳ ಹಿಂದೆ ಬರ್ತಾ ಇರುವಂತಹ ಸುದ್ದಿ ಬಹಳ ಪ್ರಮುಖವಾಗಿ ಕೇಳಿ ಬರ್ತಾ ಇರೋದು ವರ್ಷ ಕಾವೇರಿ ಹಾಗೇನೆ ವರುಣ್ ಆರಾಧ್ಯ ಅವರ ಒಂದು ಏನು ಸೋಷಿಯಲ್ ಮೀಡಿಯಾದಲ್ಲಿ ಅವರು ತುಂಬಾನೇ ಫೇಮಸ್ ಆಗಿರ್ತಾರೆ. ಸೊ ಒಬ್ರು ಒಬ್ಬರ ಮೇಲೆ ಈಗ ಏನು ಕಂಪ್ಲೇಂಟ್ ಅನ್ನ ಕೂಡ ಕೊಟ್ಟಿದ್ರು. ಸೊ ಇದೇ ಒಂದು ವಿಚಾರ ಅಂದ್ರೆ ಬಿಗ್ ಬಾಸ್ಗೋಸ್ಕರನೇ ಈ ರೀತಿಯಾಗಿ ಫೇಮ್ ಅನ್ನ ಗಳಿಸೋದಕ್ಕೆ ಪ್ರಾರಂಭಿಸ್ತಾರೆ ಅನ್ನುವಂಥ ಒಂದು ಥಾಟು, ಸೋಷಿಯಲ್ ಮೀಡಿಯಾ ಪರ್ಸ್ಪೆಕ್ಟಿವ್ ಹಾಗೇನೆ ಫೇಮ್ಗೋಸ್ಕರ ಈ ರೀತಿ ಎಲ್ಲ ಮಾಡ್ತಾರಾ, ಇದ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮಗೆ?
ಅಂದರೆ ನನಗೆ ಯಾರ ಬಗ್ಗೆನೂ ಕಮೆಂಟ್ ಮಾಡೋಕ್ಕೆ ಇಷ್ಟ ಇಲ್ಲ, ಯಾಕಂದರೆ ಅದು ಅವ್ರ ಪರ್ಸ್ನಲ್ ಲೈಫ್ ಆಗಿರುತ್ತೆ. ಅದಕ್ಕೋಸ್ಕರ ಸಾಕಷ್ಟು ಜನ ನಾವು ನೋಡ್ತಾ ಇದ್ದೀವಿ ಇವಾಗ ಅಂತ ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ಪ್ರಮೋಟ್ ಮಾಡಿಕೊಂಡು ಬಿಗ್ ಬಾಸ್ಗೆ ಹೋಗಬೇಕು ಅಂತ ಸಾಕಷ್ಟು ಜನ ಇದ್ದಾರೆ. ಮತ್ತು ಇದು ಏನಪ್ಪ, ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಜೋರಾಗಿ ಕೂಗಿ ಹೇಳೋದು, ಅದಾದಮೇಲೆ ಏನೋ ಟೆಡಿ ವೇಷ ಹಾಕ್ಕೊಂಡು ಆ ಥರ ಮಾಡ್ತಾರೆ ಸಾಕಷ್ಟು ಜನ. ತುಂಬ ಖುಷಿ ಇದೆ. ಯಾಕಂತ ಹೇಳಿದ್ರೆ ನೋಡಿ, ತೋರಿಸಿರೋರ್ನೇ ಪದೇ ಪದೇ ತೋರಿಸಿದ್ರೆ ಜನಕ್ಕೂ ಬೇಜಾರಾಗುತ್ತೆ. ಹೊಸ ಟ್ಯಾಲೆಂಟ್ಸ್ ಅಂದವರು ಬಂದು ಕೂತ್ಕೊಂಡಾಗ ಜನಕ್ಕೆ ಗೊತ್ತಾಗುತ್ತೆ ಇವರು ಹೊಸ ಪರಿಚಯ ಆಗ್ತಾರೆ, ಅವರಲ್ಲಿರೋ ಟ್ಯಾಲೆಂಟ್ ಆಚೆ ಬರುತ್ತೆ. ಖಂಡಿತ ಹೊಸಬ್ರಿಗೆಲ್ಲ ಚಾನ್ಸ್ ಕೊಡಬೇಕು, ಹೊಸತನ ಬರಬೇಕು. ಜನರು ಹೇಳ್ತಾ ಇರ್ತಾರೆ ಹೊಸಬ್ರು ಬರಬೇಕು, ಹೊಸತನ ತರಬೇಕು ಅಂತ. ಅದಕ್ಕೆ ನೀವೆಲ್ಲ ಅವ್ರಿಗೆ ಸಪೋರ್ಟ್ ಮಾಡಿದಾಗ ಖಂಡಿತ ನಿಮ್ಮೆಲ್ಲರ ಆಶೀರ್ವಾದದಿಂದ ಅವರು ಬಿಗ್ ಬಾಸಿಗೆ ಬರ್ತಾರೆ, ಅಲ್ಲಿಂದ ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅವರೆಲ್ಲರೂ. ನನಗೆ ಯಾರ ಬಗ್ಗೆನೂ ಕಮೆಂಟ್ ಮಾಡೋಕ್ಕೆ ಇಷ್ಟ ಇಲ್ಲ. ಯಾರೇ ಹೋದರೂ ಖುಷಿನೇ, ಒಳ್ಳೇದಾಗಬೇಕು ಅವ್ರಿಗಷ್ಟೇ.
ಓಕೆ, ಸೊ ಇನ್ನು ಈ ಒಂದು ಸೆಟ್ ಆಫ್ ನೋಡೋದಾದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುವಂಥವ್ರು, ಹೆಸರನ್ನ ಗಳಿಸಿದವರು, ಯೂಟ್ಯೂಬ್ ಅಂದ್ರೆ ವ್ಲಾಗ್ ಅನ್ನ ಮಾಡುವಂಥವ್ರು ಒಂದು ಕ್ಯಾಟಗರಿ ಇರ್ತಾರೆ. ಹಾಗೇನೆ ಸೆಲೆಬ್ರಿಟಿಗಳು ಅಂತ ಹೇಳಿ ಸೀರಿಯಲ್ ಅಲ್ಲಿ ಏನು ಕಷ್ಟಪಟ್ಟು ಸಾಕಷ್ಟು ವರ್ಷಗಳಿಂದ ನಮಗೆ ಒಂದು ಆಪರ್ಚುನಿಟಿ ಸಿಗ್ತಾ ಇಲ್ಲ, ಏನೂ ಇಲ್ಲ ಅಂತ ಹೇಳಿ ಮಾಡ್ತಾ ಇರುವಂತಹ ಒಂದು ಕ್ಯಾಟಗರಿ. ಸೊ ಈ ಎರಡು ಕ್ಯಾಟಗರಿಯಲ್ಲಿ ಇಂಥ ಈಗ ಸೋಷಿಯಲ್ ಮೀಡಿಯಾದಿಂದ ಬಂದ್ರೆ ಏನ್ ಬಿಡು, ಇವರು ಒಂದು ವ್ಲಾಗ್ ಮಾಡ್ಕೊಂಡು ಫೇಮಸ್ ಆಗ್ಬಿಟ್ಟು ಬಂದ್ರು, ಆದ್ರೆ ನಾವಿಲ್ಲಿ ಕಷ್ಟಪಡ್ತಿದ್ದೀವಿ, ನಮಗೆ ಚಾನ್ಸ್ ಸಿಗ್ತಾ ಇಲ್ಲ, ಬಿಗ್ ಬಾಸ್ಗೆ ಹೋಗಕ್ ಸಿಗ್ತಾ ಇಲ್ಲ ಅಂತ ಕಳೆದ ಸೀಸನ್ ನಲ್ಲಿ ಒಂದು ಬೇಜಾರ್ ಮಾಡ್ಕೊಂಡಂತಹ ಕಂಟೆಸ್ಟೆಂಟ್ಗಳು ಇದ್ದಾರೆ. ಅಂದ್ರೆ ವೈಲ್ಡ್ ಅಲ್ಲಿ ತನಕ ಕರ್ಕೊಂಡೋಗಿ ಪರ್ಸೆಂಟೇಜ್ ಇಂದ ಹೊರಗೆ ಬಿದ್ದು ನಮಗೆ ಸಿಗ್ಲಿಲ್ಲ ಚಾನ್ಸ್ ಅಂತ ಹೇಳಿ ಹೇಳಿರುವಂತಹ ಕಂಟೆಸ್ಟೆಂಟ್ಗಳನ್ನ ನೀವು ನೋಡಿರ್ತೀರಿ. ಏನ್ ಅನ್ಸುತ್ತೆ ವ್ಲಾಗ್ ಮಾಡ್ಕೊಂಡು ಈ ಫೇಮ್ ಗಳಿಸ್ಕೊಂಡು ಬರೋರ್ಕಿಂತ ಅಥವಾ ಇವರಿಬ್ಬರನ್ನ ಕಂಪೇರ್ ಮಾಡಿದ್ರೆ ಏನ್ ಹೇಳ್ತೀರಿ ನೀವು ಅಂತ?
ಏನು ಬಿಗ್ ಬಾಸ್ ಸೀಸನ್ 10ನಲ್ಲಿ ಯಾರಿಬ್ಬರು ಸ್ಟೇಜಿಂದ ಹೊರಗಡೆ ಬಂದರು ಅವರಿಬ್ಬರು ನನ್ನ ಫ್ರೆಂಡ್ಸೇನೆ, ಪರ್ಸನಲಾಗಿ ಗೊತ್ತು ನನಗೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಅದು ನನಗೆ ಸ್ವಲ್ಪ ಬೇಜಾರಾಯಿತು. ಯಾಕೆ ಅಂತ ಹೇಳಿದ್ರೆ ಯಾವ ಸೀಸನಲ್ಲೂ ಆ ಥರ ಇರಲಿಲ್ಲ. ವೋಟಿಂಗ್ ಪೋಲ್ ಮಾಡಾದಮೇಲೆ ಹೊರಗಡೆ ಹೋಗ್ತಾರೆ, ಇಲ್ಲಾಂದರೆ ವೇಟಿಂಗ್ ಪೀರಿಯಡಲ್ಲಿ ಕೂತ್ಕೊತಾರೆ, ಇಲ್ಲ ಅಲ್ಲಿಂದ ಡೈರೆಕ್ಟಾಗಿ ಎಕ್ಸಿಟ್ ಆಗ್ತಾರೆ ಮನೆಗೆ ಅಂತ. ಅದೇ ಫಸ್ಟ್ ಟೈಮ್ ಅನಿಸಿದ್ದು. ಅದೇ ಸೀಸನ್ 10 ಏನಂತಾರೆ ಡಿಫ್ರೆಂಟಾಗಿತ್ತು ಸೀಸನ್, ಇಡೀ ಸೀಸನ್ನೇ ತುಂಬ ಆ ಒಂದು ಪ್ಯಾಟ್ರನ್ನೇ ತುಂಬ ಚೇಂಜ್ ಆಗಿತ್ತು. ಇವಾಗ ಸೀಸನ್ 11 ನಾವು ವೆಯ್ಟ್ ಮಾಡ್ತಿದ್ದೀವಿ, ಏನು ಚೇಂಜ್ ಆಗುತ್ತೆ ಪ್ಯಾಟ್ರನ್ನು ಅಂತ. ಯಾಕಂದರೆ 24 ಅವರ್ಸ್ ನಾವು ಓಡೇ ಇದ್ದು ಎಕ್ಸ್ಪೀರಿಯನ್ಸ್ ಮಾಡ್ಬಿಟ್ಟು ಬಂದಿರೋದ್ರಿಂದ 1.5 ಅವರ್ ಟೆಲಿಕಾಸ್ಟಲ್ಲಿ ನೋಡೋದೇ ಬೇರೆ, 24 ಗಂಟೆ ಓಡೆ ಕೂತ್ಕೊಂಡು ನೋಡೋದೇ ಬೇರೆ.
ಹ್ಮ್ ಹ್ಮ್
ನಾವು ವೇಟಿಂಗ್ ಫಾರ್ ಬೆಸ್ಟ್ ಅಂತ ಹೇಳ್ತೀನಿ.
ಹ್ಮ್ ಹ್ಮ್
ಯಾಕಂದರೆ ನಾವು ತೀರಾ ಸೀರಿಯಸ್ ಆಗಿ ತೊಗೊಂಡು ಮನೆ ಒಡೆ ಇದ್ದಾಗ ಪರ್ಸ್ನಲಾಗಿ ತೊಗೊಂಡೆಲ್ಲ ಆಟ ಆಡ್ಬಿಟ್ಟಿದ್ದೀವಿ.
ಹ್ಮ್
ನಾನು ಒಂದು ತಿಂಗಳೇ ಇದ್ದಿದ್ದು, ಒಂದು ತಿಂಗಳಾದಮೇಲೆ ತೀರಾ ಸೀರಿಯಸ್ ಆಯಿತು, ತೀರಾ ಪರ್ಸ್ನಲ್ ಆಯಿತು, ಫ್ಯಾಮಿಲಿ ಮ್ಯಾಟರ್ಸ್ ಬಂತು, ಬೇರೆ ಬೇರೆ ಮಾತುಗಳೆಲ್ಲ ಬಂತು.
ಹ್ಮ್
ಅದು ತುಂಬ ಬೇಜಾರು ಅನಿಸಿದ್ದು.
Bigg Boss is a good platform. ನೀವು ಅದರಿಂದ ಆಚೆ ಬಂದಾದಮೇಲೆ ನಾವು ನಮ್ಮ ಸೀಸನಲ್ಲಿರೋರ್ಗು ಒಂದಷ್ಟು ಜನಕ್ಕೆ ನಾನು ಹೇಳ್ತೀನಿ ಪರ್ಸ್ನಲ್ ಆಗಿ, ಯಾವಾಗಲೂ ನಾನು ಕಾಲ್ ಮಾಡಿದಾಗಲೂ ಹೇಳ್ತಾ ಇರ್ತೀನಿ, ದಯವಿಟ್ಟು ನೀವು ಕಣ್ಮರೆ ಆಗಬೇಡಿ. ಯಾಕೆ ಅಂತ ಹೇಳಿದ್ರೆ ರಕ್ಷಕ್ ಒಂದು ತಿಂಗಳಿದ್ದವನು ಓಕೆ, ರಕ್ಷಕ್ ಇಲ್ಲಿ ಗಂಟ ತೊಗೊಂಬಂದು ಬಿಟ್ಟಿದ್ದಾರೆ ಅಂದರೆ ಜನ, ನಾನು ಹೇಳ್ತಾ ಇರ್ತೀನಿ, ನಾನು ಏನೇ ಬೆಳೆಸಿದ್ರು ನಾನು ಝೀರೋ ಅಂತಲೇ ಹೇಳ್ತೀನಿ ಯಾವಾಗ್ಲೂ. ಒಂದು ಪ್ಲ್ಯಾಟ್ಫಾರ್ಮ್ ನಿಮಗೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅದನ್ನು ನೀವು ಉಪಯೋಗಿಸ್ಕೊಬೇಕು. ಆಚೆ ಬಂದಾದಮೇಲೆ ನೀವು ಕಾಣಿಸ್ಕೊಬೇಕು. ಪ್ರೀಮಿಯರ್ ಶೋಸ್ ಆಗಿರ್ಬೋದು, ಫಂಕ್ಷನ್ಸ್ ಆಗಿರ್ಬೋದು, ಈವೆಂಟ್ಸ್ ಆಗಿರ್ಬೋದು, ಎಲ್ಲದನ್ನೂ ದುಡ್ಡಿಂದನೇ ಎಳಿಬೇಕು ಅಂತ ಹೇಳಿದ್ರೆ ಪ್ರಪಂಚದಲ್ಲಿ ಏನೂ ಸಿಗಲ್ಲ ನಿಮಗೆ. ಒಂದು ಅಭಿಮಾನ ಎಳಿಬೇಕು, ಇಲ್ಲ ನೀವು ಒಂದು ಪ್ರೀತಿ ಕೊಡಬೇಕು, ಜನರು ನಿಮ್ಮನ್ನ ಇಷ್ಟಪಡಬೇಕು ಅಂತ ಹೇಳಿದ್ರೆ ನೀವೆಲ್ಲ ಕಡೆ ಹೋಗ್ಬೇಕು, ಎಲ್ಲರನ್ನೂ ಮಾತಾಡಿಸ್ಬೇಕು, ಎಲ್ಲರ ಜೊತೆ ಖುಷಿ ಖುಷಿಯಾಗಿರಬೇಕು. ನಮ್ಮ ಸೀಸನಲ್ಲಿರೋರು ಪ್ರತಿಯೊಬ್ಬರಿಗೂ ಹೇಳ್ತೀನಿ, ದಯವಿಟ್ಟು ಅದನ್ನು ಯಾರೂ ಮಾಡ್ಕೊಳಕ್ಕೆ ಹೋಗಬೇಡಿ. ಯಾಕೆ ಅಂತ ಹೇಳಿದ್ರೆ ಬಿಗ್ ಬಾಸ್ ಕೋಟಿ ಜನ ನೋಡುವಂಥ ಶೋ, ಅಂಥ ಶೋಗೆ ನಾವೆಲ್ಲ ಹೋಗಿದ್ದೀವಿ ಅಂದರೆ ನಾವೆಲ್ಲ ಬ್ಲೆಸ್ಡ್ ಅಂತಲೇ ಅರ್ಥ. ಅಂತ ಅಂದರೆ ನಾನು ತುಂಬ ಚಿಕ್ಕ ವಯಸ್ಸಿಗೆ ಬಿಗ್ ಬಾಸ್ ಹೊರಗಡೆ ಹೋದವನು. ಅಲ್ಗಂಡ ಜನ ಕರ್ಕೊಂಡು ಹೋಗಿ ಬಿಟ್ರು ಅಂತ ಹೇಳಿದ್ರೆ ಅದಾದಮೇಲೆ ರಕ್ಷಕ್ ಏನೋ ಮಾಡ್ತಾನೆ ಅಂತ ನಂಬಿಕೆ ಇಟ್ಕೊಂಡಿರ್ತಾರೆ. ಅದಕ್ಕೆ ನಾವು ಯಾವತ್ತೂ ಮೋಸ ಮಾಡಬಾರ್ದು. ದಯವಿಟ್ಟು ಎಲ್ಲ ಕಡೆ ಹೋಗಿ ಎಲ್ಲರ ಜೊತೆ ಸೇರಿ ಹೊರಗಡೆ ನಡೆದಿದ್ದೆಲ್ಲ ಬಿಟ್ಬಿಡಿ, ಒಳ್ಳೆಯ ರೀತಿ ಮುಂದಕ್ಕೆ ಹೋಗೋಣ ಅಷ್ಟೇ.